ಹಾಯ್ ಹಲೋ ರೈತ ಮಿತ್ರರೇ, ನಿಮ್ಮ ಅಗ್ರಿಟೆಕ್ ಕನ್ನಡ ಚಾನಲ್ಗೆ ಸ್ವಾಗತ. ಸೊ ಇಂದಿನ ಈ ವಿಡಿಯೋದಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಆಲ್ರೆಡಿ ನೋಡ್ದಂಗೆ ಕ್ಯಾರೆಟ್ ವಾಷಿಂಗು ಮಿಷಿನಲ್ಲಿ ಮಾಡೋದು ಯಾವ ರೀತಿ, ಮತ್ತು ಫಿನಿಶಿಂಗ್ ಯಾವ ರೀತಿ ಬರುತ್ತೆ, ಯಾವ್ಯಾವ ಸ್ಟೆಪ್ಪಲ್ಲಿ ಕ್ಲೀನ್ ಆಗುತ್ತೆ, ಮತ್ತು ಎಷ್ಟು ಜನ ಬೇಕಾಗ್ತಾರೆ, ಮತ್ತು ಪ್ರೈಸ್ ಎಷ್ಟಿದೆ ಒಂದು ಮೂಟೆ ತೊಳಿಲಿಕ್ಕೆ. ಸೊ ಇದೆಲ್ಲ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೋಸ್ಕರ ಕೊಡ್ತಾ ಇದ್ದೀನಿ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಕ್ಯಾರೆಟು ಯಾವ ರೀತಿ ವಾಶ್ ಆಗುತ್ತೆ ಅನ್ನೋದು ತುಂಬ ಜನ ಕೇಳ್ತಾ ಇರ್ತೀರ. ಸೊ ಅವ್ರಿಗೋಸ್ಕರ ಈ ವಿಡಿಯೋ, ಅವರು ಅಷ್ಟೇ ನೋಡಿ, ಎಲ್ಲರೂ ನೋಡಿ, ಫುಲ್ ವಿಡಿಯೋ ನೋಡಿ, ಆದಷ್ಟು ಲೈಕ್ ಮಾಡಿ, ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅದನ್ನ ಶೇರ್ ಮಾಡಿ, ರೈತರನ್ನ ಬೆಳೆಸಿ ಸ್ನೇಹಿತರೆ. ಇನ್ನು ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಎಲ್ಲ ವಾಶ್ ಆಗುತ್ತೆ ಮತ್ತು ಏನೇನು ಯಾವ್ಯಾವ ಮಿಷಿನ್ ಮಿಷಿನರೀಸ್ ಇರ್ತದೆ ಇದರಲ್ಲಿ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲೇ ಒಂದೊಂದು ಸ್ಟೆಪ್ ಸ್ಟೆಪ್ ಆಗಿ ಹೇಳ್ತಾ ಹೋಗ್ತಾ ಇರ್ತೀನಿ. ಬನ್ನಿ ಸ್ನೇಹಿತರೆ, ಈಗ ನೀನು ವಿಡಿಯೋಗೆ ಹೋಗೋಣ, ನಾವು ಯಾವ ರೀತಿ ಇದೆ ಅಂತ ನೋಡೋಣ. ಈಗ ಮೊದಲನೇದಾಗಿ ಫಸ್ಟು ಗಾಡಿ ತಗೊಬಂದು ಅನ್ಲೋಡಿಂಗು ಜಾಗ ನೋಡಿ ಇಲ್ಲಿರುತ್ತೆ, ಇದನ್ನು ಬಂಕರ್ ಅಂತಾರೆ. ಸೊ ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ದೊಡ್ಡ ಗಾಡಿ ಆಗಲಿ ಚಿಕ್ಕ ಗಾಡಿ ಆಗಲಿ ಚೀಲಗಳಲ್ಲಿ ತುಂಬ್ಕೊಂಬರ್ತಾರೆ ಮತ್ತು ಲೂಸಾಗಿ ತುಂಬ್ಕೊಂಬರ್ತಾರೆ. ಸೊ ಅದನ್ನು ಫಸ್ಟಲ್ಲಿ ಇಲ್ಲಿ ಡಂಪ್ ಮಾಡ್ತಾರೆ. ಇಲ್ಲಿ ಡಂಪ್ ಮಾಡಿ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಫಸ್ಟ್ ಸ್ಟೆಪ್ಪಲ್ಲಿ ಬಂದು ಅದನ್ನು ನೆನೆಸ್ತಾರೆ ನೀಟಾಗಿ. ಇದನ್ನು ನೆನೆಸೋದು ಏನಕ್ಕಪ್ಪ ಅಂತ ಹೇಳಿದ್ರೆ, ನಿಮ್ಗೆ ಆಲ್ರೆಡಿ ಗೊತ್ತೇ ಇರುತ್ತೆ, ನಾವು ಒಂದು ಅಟ್ಲೀಸ್ಟ್ ಬಟ್ಟೆ ಒಗೆಯುವಾಗ ಏನು ಮಾಡ್ತೀರಾ, ಅದನ್ನು ಕೆಲವೊಂದು ಸ್ವಲ್ಪ ಹೊತ್ತು ನೀರಲ್ಲಿ ಸರ್ಫ್ ಹಾಕಿ ನೆನೆಸ್ತೀವಿ. ಅದೇ ರೀತಿಯಲ್ಲಿ ಇಲ್ಲಿ ನೆನೆಸಿದಾಗ ಏನಾಗುತ್ತೆ, ಮಣ್ಣೆಲ್ಲ ಏನಿರುತ್ತೆ ಕ್ಯಾರೆಟಿಗೆ ಮೆತ್ಕೊಂಡಿರೋಂಥ ಮಣ್ಣು ಅದೆಲ್ಲ ಒಂದು ಸ್ವಲ್ಪ ಲೂಸ್ ಆಗುತ್ತೆ, ಸ್ವಲ್ಪ ಸ್ಮೂತ್ ಆಗುತ್ತೆ. ಮತ್ತು ರೋಲರ್ಗೆ ಹೋದಾಗ ತುಂಬಾ ನೀಟಾಗಿ ವಾಶ್ ಆಗುತ್ತೆ ಸ್ನೇಹಿತರೆ. ನಾವು ನೋಡೋದಾದರೆ ಇದಕ್ಕೆ ಜಾಸ್ತಿ ಜನಗಳೇನು ಅವಶ್ಯಕತೆ ಇರೋದಿಲ್ಲ. ಈಗ ಇವತ್ತು ಪ್ರೆಸೆಂಟ್ ತೊಳಿತಾ ಇರೋ ಇದರಲ್ಲಿ ಬಂದು ಅವರು ಬಂದು ನಾಲ್ಕೇ ಜನ ತೊಳಿತಾ ಇರೋದು. ನಾಲ್ಕೇ ಜನರಲ್ಲಿ ಬಂದು ಇಬ್ಬರು ಅವರು ಗಾಡಿ ಇದು ಕ್ಯಾರೆಟ್ ಜೊತೆ ಬಂದಿರೋ ಅಂಥವ್ರು, ಮತ್ತು ಇಬ್ಬರು ನಮ್ಮ ಮಿಷಿನ್ ಹತ್ರ ಇರೋವಂಥವ್ರು ತೊಳಿತಾ ಇರೋದು ಅಷ್ಟೇ, ನಾಲ್ಕೇ ಜನ. ಅದನ್ನೇ ಅದೇ ಕ್ಯಾರೆಟ್ನ ನಾವು ನಾರ್ಮಲಾಗಿ ತೊಳೆಯೋಕೆ ಹೋದರೆ ಈ ಜಾಸ್ತಿ ಜನ ಬೇಕಾಗ್ತದೆ. ನೋಡಿ, ಈಗ ಬಂಕರಿಂದ ಲಿಫ್ಟ್ ಮಾಡಲಿಕ್ಕೆ ಅಂತಲೇ ಒಂದು ಬೆಲ್ಟ್ ಇರುತ್ತೆ. ಸೊ ಆ ಬೆಲ್ಟ್ ಸಹಾಯದಿಂದ ನೋಡಿ ಮೇಲೆ ಹೋಗ್ತಾ ಇದೆ ಕ್ಯಾರೆಟ್ ರೋಲರ್ಗೆ. ಮತ್ತು ಇಲ್ಲಿಂದ ರೋಲರ್ಗೆ ಹೋಗಿ, ಇಲ್ಲಿ ನೆಂದಿರೋಂಥ ಕ್ಯಾರೆಟ್ ರೋಲರ್ಗೆ ಹೋಗಿ ರೋಲರಲ್ಲಿ ನೆಕ್ಸ್ಟ್ ಡಂಪ್ ಆಗುತ್ತೆ ನೋಡಿ. ಸೊ ಇದು ಈ ರೀತಿ ಮಾಡೋದ್ರಿಂದ ನಮ್ಗೇನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಟೈಮು ಸೇವ್ ಆಗುತ್ತೆ. ಇವಾಗ ಒಂದು ಒಂದು ಅವರಲ್ಲಿ ನಾವು ಬೇಕಾದರೆ ಒಂದು ಐದು ಐದು ಟನ್ನು ಅಷ್ಟು ಕ್ಯಾರೆಟ್ ತೊಳಿಬೋದು. ನಾವು ನಾರ್ಮಲಾಗಿ ಅಷ್ಟೆಲ್ಲ ತೊಳೆಯೋಕ್ಕಾಗಲ್ಲ. ನೋಡಿ, ಈ ರೀತಿ ಡಂಪ್ ಆಗುತ್ತೆ ಬಂದು ರೋಲರ್ ಒಳಗಡೆ. ಇದಾದ ನಂತರ ರೋಲರ್ ರೊಟೇಟ್ ಆಗ್ತಾ ಇರುತ್ತೆ. ಮತ್ತು ರೋಲರ್ ಒಳಗಡೆ ನೀವು ನೀರು ಸುರಿತಾ ಇರೋದು ಗಮನಿಸ್ಬೋದು ಹನಿಗಳು. ಸೊ ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ ಒಂದು ಪೈಪ್ ಫುಲ್ಲು ಲೆಂತ್ ಪೈಪ್ ಇರುತ್ತೆ, ಅದರಲ್ಲಿ ಪೈಪಲ್ಲಿ ಹೋಲ್ಸ್ ಇರುತ್ತೆ. ಸೊ ಅದಕ್ಕೆ ಫ್ರೆಶ್ ವಾಟರ್ ಸಪ್ಲೈ ಆಗ್ತಾ ಇರುತ್ತೆ ಸ್ನೇಹಿತರೆ ಟ್ಯಾಂಕಿಂದ. ಸೊ ಆ ಫ್ರೆಶ್ ವಾಟರು ಸಪ್ಲೈ ಬಂದು ರೋಲರ್ಗೆ ಮತ್ತು ಇಲ್ಲಿ ಜರಡಿ ಅಂತಾರೆ ನೋಡಿ, ಇಲ್ಲಿ ನೀವು ನೋಡ್ತಾ ಇರೋಂಥ ಜಾಗ. ಸೊ ಇದರಲ್ಲಿ ಬಂದು ಕ್ಲೀನಾಗಿ ಬರುವಂಥದ್ದನ್ನು ಹಿಂಗೆ ಡೈರೆಕ್ಟಾಗಿ ಚೀಲಗಳಿಗೆ ಇಟ್ಕೊತಾರೆ. ಮತ್ತು ಈ ಸಾರ್ಟಿಂಗ್ ಅನ್ನೋದೇನಿದೆ ಅದನ್ನು ಇದರಲ್ಲಿ ಮಾಡ್ಕೋತಾರೆ. ಇನ್ನು ರೋಲರ್ ನೋಡೋದಾದರೆ ಒಳಗಡೆ ಯಾವ ರೀತಿ ಇರುತ್ತೆ ನೋಡೋಣ ಬನ್ನಿ. ಈಗ ರೋಲರ್ ಒಳಗಡೆ ಬಂದೇನಪ್ಪ ಅಂತ ಹೇಳಿದ್ರೆ ಒಂದು rubber type soft materials material ಕೊಟ್ಟಿರ್ತಾರೆ ಸುತ್ತ ರೋಲರಲ್ಲಿ. ಅದೇನಪ್ಪ ಮಾಡುತ್ತೆ ಅಂತ ಹೇಳಿದ್ರೆ ಗಡ್ಡೆಗೆ ಅಂದರೆ ಕ್ಯಾರೆಟಿಗೆ ಯಾವುದೇ ರೀತಿಯಾದ ಡ್ಯಾಮೇಜಸ್ಸು ಅಂಥದ್ದೇನು ಇಲ್ದಿರ ನೀಟಾಗಿ ಕಚ್ಚು ಅಂದರೆ ಮಾರ್ಕ್ಸ್ ಇಲ್ದಿರ ನೀಟಾಗಿ ತೊಳೆಯುತ್ತೆ. ನೀವು ನೋಡ್ತಿರ್ಬೋದು ಫಿನಿಶಿಂಗ್ ಯಾವ ರೀತಿ ಇದೆ, ತಣಮಿಣ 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 ಅಂತದೆ ಕ್ಯಾರೆಟ್. ನೋಡ್ತಾ ಇದ್ರೆ ಅಲ್ಲೇ ಎತ್ಕೊಂಡು ತಿನ್ನೋಣ ಅನಿಸ್ತಾ ಇರ್ತದೆ, ಅಷ್ಟು ನೀಟಾಗಿ ವಾಶ್ ಆಗುತ್ತೆ. ಸೊ ನಾರ್ಮಲಾಗಿ ಕಾಲಲ್ಲಿ ತುಳಿದು ಎಲ್ಲ ವಾಶ್ ಮಾಡ್ತಾಯಿದ್ರು, ಅದರಲ್ಲಿ ಬಂದು ಈ ಮರಳು ಥರ ಇರೋ ಮಣ್ಣೆಲ್ಲ ಕ್ಯಾರೆಟ್ ಒಳಗೆ ಸಿಕ್ಕಾಕೊಂತ ಇತ್ತು. ಸೊ ಈಗ ಮಿಷಿನ್ಗಳು ಬಂದ ಮೇಲಿಂದ ತುಂಬಾ ಈಸಿನೂ ಆಗಿದೆ ಕೆಲಸ, ಫಿನಿಶಿಂಗು ತುಂಬ ಚೆನ್ನಾಗಿ ಬರುತ್ತೆ. ಸೊ ಆದ ಕಾರಣ ಮಿಷಿನ್ ಎಲ್ಲ ತುಂಬ ಜನ ಬಳಕೆ ಮಾಡ್ತಾ ಇದ್ದಾರೆ ಈಗೆಲ್ಲ ಆಲ್ಮೋಸ್ಟು. ಈಗ ಒಂದು ಚೀಲ ಲೆಕ್ಕ ಹಾಕೋದಾದ್ರೆ ಒಂದು ನೂರರಿಂದ ನೂರಿಪ್ಪತ್ತು ಕೆ ಜಿ ಚೀಲ ಅಷ್ಟು ತೊಳಿತಾರೆ. ಒಂದೊಂದು ಕಡೆ ಒಂದೊಂದು ಪ್ರೈಸ್ ಇರುತ್ತೆ. ಒಂದು ಚೀಲಕ್ಕೆ ಬಂದು ನಾರ್ಮಲಾಗಿ ಒಂದು ಮೂವತ್ತರಿಂದ ಐವತ್ತು ರೂಪಾಯಿವರೆಗೂ ಚಾರ್ಜ್ ಮಾಡುವಂಥ ಇದಿದೆ ಸ್ನೇಹಿತರೆ. ಇನ್ನು ಈ ಜರಡಿ ವಿಚಾರಕ್ಕೆ ಬಂದಾಗ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಬಂದು ಕೆಲವೊಂದು ಗಡ್ಡೆಗಳು ನಮಗೆ ಕಂಪ್ನಿಗಳಿಗೆ ಆಗಲಿ ಮಾರ್ಕೆಟ್ಗೆ ಹಾಕೋವಾಗಲಿ ಗ್ರೇಡಿಂಗ್ ಮಾಡಬೇಕಾಗುತ್ತೆ. ಚೆನ್ನಾಗಿರೋ ಚೆನ್ನಾಗಿಲ್ಲದೆ ಇರೋ ಗಡ್ಡೆಗಳನ್ನ ತೆಗೆದು ಹಾಕಬೇಕಾಗುತ್ತೆ. ಸೊ ಆ ಚೆನ್ನಾಗಿಲ್ಲದಿರೋ ಗಡ್ಡೆ ಎಲ್ಲ ಏನು ಮಾಡ್ತಾರೆ, ಈ ಬೆ ಇದು ಜರಡಿ ಮೇಲೆ ಬಂದು ಇದಾಗ್ತಾ ಇರೋವಾಗ ಅದನ್ನು ತಳ್ತಾ ಇರ್ತಾರೆ ಹಿಂದಕ್ಕೆ. ಹಿಂದಕ್ಕೆ ತಳ್ದಾಗ ಏನಾಗುತ್ತಪ್ಪ ಅಂತ ಹೇಳಿದ್ರೆ ನೈಸು ಮತ್ತು ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಆ ಟೈಮಲ್ಲಿ ತಳ್ಳೋವಾಗ ಏನು ಮಾಡ್ತಾರೆ, ಇನ್ನು ಲೇಬರ್ಸು ಜಾಸ್ತಿ ಜನ ಇರ್ತಾರೆ, ಬಟ್ ಇವರು ಬಂದಿರೋದು ಇಬ್ಬರೇ ಆಗಿರೋದ್ರಿಂದ ನಮ್ಮ ನಮ್ಮ ತಮ್ಮ ಮತ್ತು ನಮ್ಮ ಭಾವನವರು ಇಬ್ಬರು ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಇಲ್ಲಿ ಬಂದು ಏನು ಮಾಡ್ತಾರೆ, ಗ್ರೇಡಿಂಗ್ ಎಲ್ಲ ನೀಟಾಗಿ ಮಾಡ್ಕೊಂಡ್ಬಿಟ್ಟು ಈ ರೀತಿ ಚೀಲಗಳಿಗೆ ಇಟ್ಕೊಂಡ್ಬಿಡ್ತಾರೆ. ಇನ್ನು ಪ್ರೈಸ್ ಹೇಳಿದ್ನಲ್ವಾ, ಒಂದೊಂದು ಮಿಷಿನಲ್ಲಿ ಒಂದೊಂದು ಚಾರ್ಜಸ್ ಇರುತ್ತೆ. ನಮ್ಮ ತಮ್ಮನವ್ರ ಮಿಷಿನಲ್ಲಿ ಬಂದು ಫಾರ್ಟಿ ರುಪೀಸನ್ನು ಚಾರ್ಜ್ ಮಾಡ್ತಾರೆ ನೂರ ನೂರಿಪ್ಪತ್ತು ಕೆ ಜಿ ಚೀಲಕ್ಕೆ. ಮತ್ತು ಇದರಲ್ಲಿ ಬಂದು ನೋಡಿ ಈ ಜರಡಿನಲ್ಲಿ ಎಲ್ಲ ಗ್ರೇಡಿಂಗ್ ಇರುತ್ತೆ. ಇನ್ನು ಮಿಷಿನ್ ವಿಚಾರಕ್ಕೆ ಬಂದಾಗ ಇಲ್ಲಿ ನೋಡ್ತಿರ್ಬೋದು, ಒಂದು ಬೆಲ್ಟ್ ಮಿಷಿನ್ ನೋಡ್ತಾ ಇದೆ ಮೇಲೆ ಇರೋದು. ಸೊ ಇದು ಎರಡನೇ ಮಿಷಿನ್ ಬಂದು ಇದು ರೋಲರ್ ಮಿಷಿನ್ನು. ಸೊ ಇನ್ನೊಂದು ಮಿಷಿನ್ ಏನಪ್ಪ ಅಂತ ಹೇಳಿದ್ರೆ ಜರಡಿ ಓಡೋದಕ್ಕೆ. ಸೊ ಇದು ಬಂದು ಮೂರನೇ ಮಿಷಿನ್ನು, ಇದು ಜರಡಿ ರನ್ ಮಾಡುತ್ತೆ. ಜರಡಿ ಜೊತೆಗೆ ಏನು ಮಾಡುತ್ತೆ ಇದು, ಈ ಒಂದು ಕಪ್ಲಿಂಗ್ ಮೋಟ್ರ್ ಕನೆಕ್ಟ್ ಮಾಡಿರ್ತಾರೆ ಅದಕ್ಕೆ. ಸೊ ಇದ್ರ ಮುಖಾಂತರ ಏನಾಗುತ್ತೆ, ರೋಲರಲ್ಲಿ ಬರುವಂಥ ನೀರು ತೊಟ್ಟಿಯಲ್ಲಿ ಸ್ಟೋರ್ ಆಗ್ತಾ ಇರುತ್ತೆ. ನೋಡಿ, ಇಲ್ಲಿರುವಂಥ ತೊಟ್ಟಿನಲ್ಲಿ ರೋಲರಲ್ಲಿ ಬರೋ ನೀರೆಲ್ಲ ಸ್ಟೋರ್ ಆಗ್ತಾ ಇರ್ತದೆ. ಸೊ ಅದನ್ನು ಏನು ಮಾಡ್ತಾರೆ, ಸ್ಟಾರ್ಟಿಂಗಲ್ಲಿ ತೋರಿಸಿದ್ನಲ್ವ, ಅಲ್ಲಿ ಬಂಕರು ಗಾಡಿನಲ್ಲಿ ತಗೊಬಂದು ಹಾಕೋ ಜಾಗ ಏನಿದೆ ಅಲ್ಲಿ ಬಂದು ಏನಪ್ಪ ಮಾಡ್ತಾರೆ, ಆ ನೀರು ಸರ್ಕ್ಯುಲೇಟ್ ಆಗುತ್ತೆ. ಇದಕ್ಕೆ ಯಾವುದೇ ರೀತಿಯಾದ ಎಲೆಕ್ಟ್ರಿಸಿಟಿ ಬೇಕಾಗಿಲ್ಲ ನಾಲ್ಕನೇ ಮೋಟ್ರಿಗೆ. ಇದು ಮೂರನೇ ಮೋಟ್ರಿಂದನೇ ಜರಡಿ ಓಡೋ ಮಿಷಿನಲ್ಲೇ ಓಡ್ತದೆ. ಸೊ ಇಲ್ಲಿ ಬಂದು ಇಲ್ಲಿಗೆ ಅದು ರಿಟರ್ನ್ ಸಪ್ಲೈ ಆಗ್ತಾ ಇರುತ್ತೆ. ಸೊ ಇದನ್ನೆಲ್ಲ ಚೀಲಗಳಿಗೆ ಇಳಿದಿದ್ದು ಆ ಕಡೆ ನಿಲ್ಲಿಸ್ತಾ ಇರೋದು ನೋಡಿದ್ರಲ್ವ, ಅಲ್ಲಿ ಬಂದು ಗಾಡಿ ಬಂದು ಲೋಡ್ ಹಾಕ್ಕೊಂಡು ಹೋಗ್ತಾರೆ. ಸೊ ಇದಿಷ್ಟು ಸಿಂಪಲ್ ಪ್ರೊಸೀಜರು ಕ್ಯಾರೆಟ್ ತೊಳೆಯೋದಕ್ಕೆ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Take care, bye bye from Raviraj.